ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ತುಂಬ ದಿನ ಆಯ್ತಲ್ಲ ಈ ಥರ ಫೇಸ್ ಟು ಫೇಸ್ ಮಾತಾಡ್ದೇನೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಇಲ್ಲ ಅಂದರೆ ಶಾರ್ಟ್ ವಿಡಿಯೋಸ್ ಹಾಕ್ತಾ ಇದ್ದೆ. ಈ ಥರ ಲಾಂಗ್ ವಿಡಿಯೋಸ್ ಹಾಕ್ದೇನೆ ತುಂಬ ಟೈಮ್ ಆಯಿತು. ಇವತ್ತು ನಾನು ಕಂಟೆಂಟ್ ತಂದಿರೋದು ನೀವು ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ಲ್ಯಾಶಸ್ ತಮ್ನೇಲಲ್ಲಿ ನೋಡಿರ್ತೀರ, ಲ್ಯಾಶಸ್ ಯಾವ ಥರ ಯೂಸ್ ಮಾಡಬೇಕು ಅಂತ. ಲ್ಯಾಶಸ್ ಕಲೆಕ್ಷನ್ ಕೇಳಿದ್ರೆ ನನ್ನ ಹತ್ರ ಇಷ್ಟಿದೆ ಇಷ್ಟಿದೆ ಇನ್ನು ಇಷ್ಟಿದೆ. ಇದರಲ್ಲಿ ಬಂದ್ಬಿಟ್ಟು ಇದೊಂದು, ಅದು ಬಿಟ್ಟರೆ ಹುಡಾ ಬ್ಯೂಟಿ ಅವ್ರದ್ದಿದೆ. ಹುಡಾ ಬ್ಯೂಟಿ ಹುಡಾ ಅವ್ರದ್ದು ಅದು ಶೇಡ್ ಬಂದ್ಬಿಟ್ಟು ಟೂ ಝೀರೋ ಟ್ವೆಂಟಿ ನೈನು. ಅದು ಬಂದು ಅದು ಬಿಟ್ಟರೆ ಇದೊಂದಿದೆ. ಇದು ಇದು ಇದರ ಪ್ರೈಸ್ ಬಂದು ಫೋರ್ ಹಂಡ್ರೆಡ್. ಹುಡಾ ಇದು ಸ್ವಲ್ಪ ಹುಡಾ ಅವ್ರದ್ದು ಇದು ಸ್ವಲ್ಪ ಚೆನ್ನಾಗಿದೆ, ಕಡಿಮೆಲಿ ಸಿಗುತ್ತೆ. ಹುಡಾ ಸ್ವಲ್ಪ ಜಾಸ್ತಿ. ಓಕೆ, ಇದನ್ನು ಇವಾಗ ಯಾವ ಥರ ಯೂಸ್ ಮಾಡೋದಂತ ಮಾಡೋಣವಾ? ಫಸ್ಟ್ ಬಂದುಬಿಟ್ಟು ಮೆಬಲಿನ್ ನ್ಯೂಯಾರ್ಕ್ ಮೆಬಲಿನ್ ಅವ್ರದ್ದು. ನನ್ನ ಹತ್ರ ಎರಡು ಮೂರು ಇದೆ, ಡಾಸ್ಲರ್, ಲ್ಯಾಕ್ಮಿ. ಓಕೆ, ಇದು ಫಸ್ಟ್ ಬಂದುಬಿಟ್ಟು ಇದನ್ನು ಯೂಸ್ ಮಾಡ್ತೀನಿ. ಫಸ್ಟು ನಿಮ್ಗೆ ಯಾವ ಶೇಪ್ ಬೇಕಂತ ನೀವು ಫಸ್ಟು ಐಲೈನರನ್ನು ಬಿಡಿಸ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಜಸ್ಟ್ ಒಂದು ಆಮೇಲೆ ಈ ಕಾರ್ನರ್ ತಂದು ಇಲ್ಲಿಗೆ ಜಾಯಿಂಟ್ ಮಾಡಿ. ಆಮೇಲೆ ರೂಟ್ ಇದೆ ಅಂತ ನೋಡಿ ಚೆಕ್ ಮಾಡ್ಕೊಳ್ಬೇಕು ಫಸ್ಟು. ಇಲ್ಲಿ ನೋಡಿ, ಈ ಕಡೆ ಸ್ವಲ್ಪ ಲಾಂಗ್ ಇದೆಯಲ್ಲ, ಲಾಂಗ್ ಹೇರ್ಸ್ ಇರೋ ಕಡೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೋ ಇದೆಯಲ್ಲ, ಅದು ಸ್ಟಾರ್ಟಿಂಗಲ್ಲಿ ಬರಬೇಕು, ಆ ಥರ ತೊಗೊಬೇಕು. ಮತ್ತು ಯಾವುದು ಲೆಫ್ಟ್ ಆ್ಯಂಡ್ ರೈಟ್ ಯಾವ ಕಡೆದು ಅಂತ ಚೆಕ್ ಮಾಡಿಬಿಟ್ಟು ಅದನ್ನೇ ತೊಗೊಬೇಕು. ತಗೊಂಡು ಇದಕ್ಕೆ ನಾವು ನೀಟಾಗಿ ಗ್ಲೂ ಹಚ್ಕೊಳ್ಬೇಕು. ಗ್ಲೂ ಬಂದ್ಬಿಟ್ಟು ಇದು ಸ್ವಿಸ್ ಬ್ಯೂಟಿ ಅವ್ರದ್ದು, ಇದು ಚೆನ್ನಾಗಿದೆ. ನಾನು ಇದರಲ್ಲೇ ಎರಡು ಟೂ ಟೈಪ್ಸ್ ಬರುತ್ತೆ, ವೈಟು ಬರುತ್ತೆ, ಬ್ಲ್ಯಾಕ್ ಬರುತ್ತೆ. ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಬಂದ್ಬಿಟ್ಟು ವೈಟೇ ತುಂಬ ಗ್ಲೂ ಸ್ವಲ್ಪ ಚೆನ್ನಾಗಿ ಕೂರುತ್ತೆ ಅಂತ ಅನ್ಸುತ್ತೆ. ಬ್ಲ್ಯಾಕು ಕೂರುತ್ತೆ, ಕೂರಲ್ಲ ಅಂತಲ್ಲ. ಓಕೆ, ಚೆನ್ನಾಗಿದೆ. ಅದು ಬಿಟ್ಟರೆ ನನ್ನ ಹತ್ರ ಇನ್ನು ಸ್ವಿಸ್ ಬ್ಯೂಟಿ ಬಿಟ್ಟು ಬೇರೆ ಇದೆ, I adhesive ಅಂತ, ಚೆನ್ನಾಗಿದೆ ಇದನ್ನು ಕೂಡ. ಇದನ್ನು ಯೂಸ್ ಮಾಡ್ತೀನಿ. ಇವಾಗ ನಾನು ಐಲೈನರ್ ಕವರ್ ಸ್ವಲ್ಪ ಚೆನ್ನಾಗಿ ಬರಲಿ ಅನ್ನೋ ಲೆಕ್ಕದಲ್ಲಿ ನಾನು ಬ್ಲ್ಯಾಕೇ ತೊಗೊಂಡಿದ್ದೆ, ಸ್ವಲ್ಪ ಬ್ಲ್ಯಾಕ್ ಯೂಸ್ ಮಾಡೋಣ. ವೈಟ್ ಆದರೂ ಏನು ವೈದು ವೈಟ್ ಕಾಣಿಸಲ್ಲ, ಸ್ವಲ್ಪ ಟೈಮ್ ಆಗಿರುತ್ತೆ ಗಮ್ ಥರ, ಆಮೇಲೆ ಅದು ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ, ಗೊತ್ತಾಗಲ್ಲ. ಬ್ಲ್ಯಾಕಿಗೆ ಸರಿಯಾಗತ್ತೆ ಅದು.
ಈ ಥರ ಸ್ವಲ್ಪ ನೀಟಾಗಿ ಹಾಕ್ಕೊಳ್ಳಿ. ಅದು ಮಿಡಲಲ್ಲಿ ನಾವು ಜಾಸ್ತಿ ಹಾಕಿಲ್ಲ ಅಂದರೂ ಲಾಸ್ಟ್ ಎಡ್ಜ್ ಇರುತ್ತಲ್ಲ, ಎಡ್ಜಿಗಂತೂ ಕರೆಕ್ಟಾಗಿ ಹಾಕ್ಕೊಳ್ಬೇಕು. ನೀಟಾಗಿ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಹೀಗೆ ರೆಡಿ ಇಟ್ಕೊಳ್ಬೇಕು. ಹೀಗೆ ಈ ಥರ ರೆಡಿ ಇಟ್ಕೊಳ್ಬೇಕು. ನಾನೇ ಹಾಕ್ಕೊಳ್ಳೋದ್ರಿಂದ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಕಸ್ಟಮರ್ಸ್ಗಾದರೆ ಫುಲ್ ಕಣ್ಣು ಮುಚ್ಚಿ ಅಂತ ಹೇಳಿಬಿಟ್ಟು ಅವ್ರಿಗೆ ಹಾಕ್ಬೋದು ನೀಟಾಗಿ ನಾವು. ಬಟ್ ನಾನೇ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಈ ಎಡ್ಜ್, ಈ ಫಸ್ಟ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಕವರ್ ಮಾಡ್ಕೊಳ್ಳಿ. ಮತ್ತೆ ಬೇಕಿದ್ರೆ ಐಲೈನರ್ ಆ್ಯಡ್ ಮಾಡ್ಕೊಳ್ಬೋದು, ಆಪ್ಷನಲ್ ಬೇಕಿದ್ರೆ. ಹ್ಞೂ ಫಿನಿಶ್. ಇವಾಗ ನೀವು ವಿಡಿಯೋದಲ್ಲಿ ನೋಡ್ಬಿಟ್ಟು ನನಗೆ ಹೇಳ್ಬೋದು ಕಣ್ಣು ಇಲ್ಲ ಚೆನ್ನಾಗಿಲ್ಲ ಓವರ್ ಅಂತ ಅನಿಸ್ತಾ ಇದೆ ಆ ಥರ ಹೇಳ್ಬೋದು. ಬಟ್ ರಿಯಲಾಗಿ ಮಾಡಿದಾಗ ತುಂಬ ಲುಕ್ ಕೊಡುತ್ತೆ ಫೈನಲಿ. ಆಮೇಲೆ ಅನಿಸುತ್ತೆ ನಮಗೆ ಕಣ್ಣಿಗೆ ಒಂದು ಫಿನಿಶಿಂಗ್ ಬಂದಿದೆ ಅಂತ. ಈ ಥರ ಕಾಣಿಸುತ್ತೆ. ಏನು ಅನಿಸ್ತದೆ ನಿಮಗೆ? ಲ್ಯಾಶಸ್ ಇದ್ರೇ ಚೆಂದ. ಈ ಕಣ್ಣು ನೋಡಿ ಎಷ್ಟು ಡೀಸೆಂಟಾಗಿ ಕಾಣಿಸ್ತಾ ಇದೆ, ಏನೂ ಇಲ್ಲ. ಈಗ ಒಂದು ಫುಲ್ ಮೇಕಪ್ ಆದಾಗ ಈ ಥರ ಬೇಕೇ ಬೇಕು. ಇದು ಒಂದು ನಿಮಿಷ. ಇವಾಗ ಇದು ಇದು ಫುಲ್ ಆಗಿದೆಯಲ್ಲ, ಇದ್ರದ್ದು ಏನಿದೆಯೋ ಇದಕ್ಕೆ ಫುಲ್ ನಾನು ಮೇಕಪ್ ಮಾಡ್ತೀನಿ. ಇದಕ್ಕೆ ನಾನು ಅಷ್ಟು ಕೌಂಟರಿಂಗ್ ಮಾಡಿಲ್ಲ. ಲಿಪ್ಪು ಓಕೆ, ಇವಾಗ ನೋಡಿ ಈ ಫೇಸ್ ಈ ಫೇಸ್ ನಿಮಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಈ ಫೇಸ್ ಇಷ್ಟ ಆಗ್ತಾ ಇದೆಯಾ? ಇದು ಬಂದ್ಬಿಟ್ಟು ನಾರ್ಮಲ್ ಅನ್ನಿಸ್ತಾ ಇದೆ. ಬ್ರೈಡ್ ಅಂತ ಹೇಳಿ ಬಂದಾಗ ಕಣ್ಣಂತೂ ಹೈಲೈಟಾಗಿರ್ಬೇಕಾಗುತ್ತೆ. ಕಣ್ಣು ಕಂಪಲ್ಸರಿ ಹೈಲೈಟ್ ಬೇಕೇ ಬೇಕು. ಏನೇ ಇರಲಿ. ಓಕೆ, ಲೋಡಲ್ಲಿದೆ. ಅದು ಚೆನ್ನಾಗೇ ಬರುತ್ತೆ. ಬ್ಲೆಂಡಿಂಗ್. ಲಿಪ್ ಸ್ವಲ್ಪ ಡಾರ್ಕ್ ಬೇಕಾಗಬಹುದು ಮೇಕಪ್ಪಿಗೆ, ಯಾಕಂದರೆ ತುಂಬ ಡಲ್ ಆಯ್ತಿದ್ದು ನಾರ್ಮಲ್ ಲುಕ್ಕಿಗೆ ಬರುತ್ತೆ ಅಷ್ಟೇ. ಮತ್ತು ಪೆನ್ಸಿಲ್ ಸ್ವಲ್ಪ ಡಾರ್ಕ್ ಕೊಡ್ತೀನಿ ಮೇಕಪ್ ಲುಕ್ಕಿಗೆ. ಇನ್ನೇನು, ಇದನ್ನು ನಾರ್ಮಲ್ ಐಬ್ರೋ ಏನಿದೆಯೋ ಅದನ್ನೇ ಯೂಸ್ ಮಾಡಿದ್ದೀನಿ. ಇದನ್ನು ನೋಡಿ ಇವಾಗ ಈ ಕಣ್ಣಿಗೂ ಈ ಕಣ್ಣಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ನಾ ಇನ್ನು ಇದು ಮಾಡಿಲ್ಲ, ಏನು ಹೇಳ್ತಾರೆ, I makeup ಏನೂ ಮಾಡಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಅಷ್ಟೊಂದು ಇನ್ನೂ ಹೈಲೈಟ್ ಆಗಿಲ್ಲ ಇರ್ಬೋದು, ಇನ್ನೂ ಹೈಲೈಟ್ ಆಗಿ ಕಾಣಿಸುತ್ತೆ. I I makeup ಮಾಡಿದಾಗ ಯಾವ ಥರ ಕಾಣಿಸುತ್ತೆ, ವಿತೌಟ್ I makeup ಯಾವ ಥರ ಕಾಣಿಸುತ್ತೆ ನೋಡಿ. ನಾವು ಇಷ್ಟೇ ಇಟ್ಟಾಗ ಏನು ಅಷ್ಟು ಡಿಫ್ರೆನ್ಸ್ ಅಂತ ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ. ಜಸ್ಟ್ ನಾವು ಇದಕ್ಕೆ ಒಂದು ಲ್ಯಾಶಸ್. ಓಕೆ, ನೀವು ಹೇಳ್ಬೋದು ನೆಕ್ಸ್ಟು ಒಂದು ಐಲೈನರ್ ಹಚ್ಚಿದ್ರೂ ಚೆನ್ನಾಗಿ ಕಾಣಲ್ವಾ ಅಂತ. ನಾನು ಅದನ್ನು ಟ್ರೈ ಮಾಡ್ತೀನಿ ವಿಡಿಯೋ. ಇದು ನೋಡಿ ತುಂಬ ಸಿಂಪಲ್ ಅಂತ ಅನಿಸುತ್ತೆ ವಿತೌಟ್ ಮೇಕಪ್ಪಲ್ಲಿ. ಇದು ನೋಡಿ ನಾರ್ಮಲ್ ಲುಕ್ ಅನಿಸುತ್ತೆ, ಏನು ಡಿಫ್ರೆಂಟ್ ಅಂತ ಅನಿಸ್ತಲ್ಲ. ಇದು ನೋಡಿ ತುಂಬ ಇವಾಗ ಬ್ರೈಟ್, ಇವಾಗ ಲೆನ್ಸ್ ಹಾಕಿದಾಗಲೂ ಇನ್ನೂ ಕಣ್ಣು ಬ್ರೈಟ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ವೆಡ್ಡಿಂಗ್ ಲುಕ್ಕಿಗೆ ಆಲ್ಮೋಸ್ಟ್ I ಇದೇ ಬೇಕಾಗುತ್ತೆ. ಇದು ಬೇಡ ವೆಡ್ಡಿಂಗ್ ಲುಕ್, ಇದು ನಾರ್ಮಲ್ ಡೇಸಲ್ಲಿ ಓಕೆ ಅಂತ ಅನಿಸ್ಬೋದು. ಓಕೆ, ಇದಾಗಿದ್ದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ take care, bye bye. Okay, ಇವತ್ತಿನ ಲುಕ್ಕು ಇದಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ take care, bye bye. Next video ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವಾಗ ಮತ್ತೆ ರಿಮೂವ್ ಮಾಡಿದ್ದೀನಿ ನೋಡಿ. ಫುಲ್ ಮೇಕಪ್ಪನ್ನೇ ಒಂದು ಫುಲ್ ಒಂದು ಚೇಂಜ್ ಓವರ್ ಕೊಡಬೇಕು ಅಂತ ಹೇಳಿದ್ರೆ eyelashes ಕಂಪಲ್ಸರಿ ಬೇಕೇ ಬೇಕು. ಫುಲ್ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಓಕೆ, ಇದನ್ನು ರಿಮೂವ್ ಮಾಡೋಣ. ಎಷ್ಟು ಒಂದು ಒಂದು ಒಬ್ರಿಗೂ ಮೇಕಪ್ಪಲ್ಲಿ ಎಷ್ಟು ಚೇಂಜ್ ಮಾಡ್ಬೋದು ನೋಡಿ. ನಾನು ಅಲ್ಲಿ ಮಾತ್ರ ಒರೆಸಿರೋದು. ಹ್ಞೂ ರಿಯಲ್ ಕಲರ್ ಇದು ನೋಡಿ, ರಿಯಲ್ ಕಲರ್, ರಿಯಲ್ ಕಲರ್.
ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಕಲರ್ ಥಿಯರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಮಾರ್ಕಿಗೆ ಯಾವ ಕಲರ್ ಹಾಕಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿಯೇ ಯೂಸ್ ಮಾಡಬೇಕಾಗತ್ತೆ. ಇದು ಇವಾಗ ಇಷ್ಟು ನಾನು ರಿಮೂವ್ ಮಾಡಿದ್ದೀನಿ, ಬಟ್ ನಿಮ್ಗೆ ಅನಿಸ್ತಾ ಇರ್ಬೋದು ಇದು ಕ್ಲಿಯರ್ ಆಗಿದೆ ಅಂತ. But face makeup remover use ಮಾಡಿಬಿಟ್ಟು ಮತ್ತೆ ಟಿಶ್ಯೂ ತೊಗೊಂಡು ನಾನು ಒರೆಸಿದ್ರೆ ಇವಾಗ ಎಷ್ಟು ತೆಗೆದಿದ್ದೀನೋ ಅಷ್ಟೇ ಬರುತ್ತೆ. ಅಂದರೆ ಫೇಸಲ್ಲಿ ನಾವು ಮಾಡಿರೋ ಮೇಕಪ್ ಅನ್ನೋದು ಬ್ಲೆಂಡ್ ಆಗಿರುತ್ತೆ. ಚೆನ್ನಾಗಿದೆ ರಿಸಲ್ಟ್. ಮೇ ಮೇಕಪ್ ಅನ್ನೋದು ಒಂದು ಮ್ಯಾಜಿಕ್ ಅನ್ಬೋದು. ಈ ಕಡೆ ಎಲ್ಲ ಮೇಕಪ್ಪಿಗೆ ನಾವು ಕ್ರೀಮ್ ಹಚ್ತಿದ್ದೀವಿ ಅಂದರೆ ಅದು ಏನದು ಹಂಗೆ ಬಡಿತಾ ಇದ್ದಾರೆ, ಹಂಗೆ ಬಡಿತಾರೆ, ಹಿಂಗೆ ಬಡಿತೀರ ಅಂತಾರೆ. ಬಟ್ ಅದೇ ನನಗೆ ಮೇಕಪ್ ಮಾಡೋ ಟೈಮಲ್ಲಿ ನನ್ನ ಹತ್ರ ಯಾರೂ ಇರಬಾರ್ದು, ನಾನು ಒಬ್ಬಳೇ ಇರಬೇಕು. ನನಗದು ಕರೆಕ್ಟಾಗಿ ಒಂದು ರಿಸಲ್ಟ್ ಬರಬೇಕು ಅಂದರೆ ಯಾರು ಇದ್ದಾಗ ನಾನು ಸ್ವಲ್ಪ ಪ್ಯಾನಿಕ್ ಆಗ್ತೀನಿ. ಅಂದರೆ ಅದು ಅದರ ಬಗ್ಗೆ ಅವ್ರಿಗೆ ನಾಲೆಜ್ ಇದ್ದವರಾದರೆ ಓಕೆ, ನಾಲೆಜ್ ಇಲ್ಲ ಅಂತ ಹೇಳಿದ್ರೇ ಅವ್ರನ್ನ ಸ್ಟಾರ್ಟಿಂಗೆಲ್ಲ ಹಚ್ಚುವಾಗಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ, ತೆಗೀರಿ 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 ಅಂತ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಅಂದರೆ ನಾನು ಮೇಕಪ್ ಮಾಡುವಾಗ ಆಲ್ಮೋಸ್ಟ್ ನಾನು ಇದು ಕೊಡಲ್ಲ, ಮಿರರ್ ಕೊಡಲ್ಲ. ಯಾಕಂತ ಹೇಳಿದ್ರೆ ಅವ್ರು ಸ್ಟಾರ್ಟಿಂಗಲ್ಲೇ ಹೇಳ್ತಾರೆ ಇಲ್ಲಿ ಕಮ್ಮಿ ಹಚ್ಚಿ, ಅಲ್ಲಿ ಕಮ್ಮಿ ಹಚ್ಚಿ, ಇಲ್ಲಿ ಕಮ್ಮಿ ಹಚ್ಚಿ. ನಾನು ಹೇಳೋದು ನಾನು ಪ್ರಾಪ್ ನಾನು ಕರೆಕ್ಟಾಗಿ ಒಂದು ಮೇಕಪ್ ಸೆಟ್ ಮಾಡ್ತೀನಿ, ಅದಾದಮೇಲೂ ನಿಮ್ಗೆ ಅದು ಜಾಸ್ತಿ ಆಯಿತು ಕಡಿಮೆ ಆಯಿತು ಅಂದರೆ ಕಾಂಪ್ಯಾಕ್ಟಿಂದ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ಲಾಸ್ಟ್ ಫೈನಲಲ್ಲೇ ನಾನು ಮಿರರ್ ಕೊಡೋದು ಎಲ್ರಿಗೂ. ಒಂಥರ ಬೆಂಗಳೂರು ಕಡೆ ಆ ಥರ ಇಲ್ಲ, ನೀಟಾಗಿ ಹಚ್ಚಿಸ್ಕೊತಾರೆ, ನೀಟಾಗಿ ಮೇಕಪ್ ಮಾಡ್ತಾರೆ, ಸ್ಟೆಪ್ ಬೈ ಸ್ಟೆಪ್ ಇದು ಮಾಡಿಲ್ವಾ ಅದು ಮಾಡಿಲ್ವಾ ಅಂತ ನಮಗೆ ಇನ್ನೂ ಒಂದು ಸ್ಟೆಪ್ ಮೇಲ್ಗಡೆ ಹೋಗ್ಬಿಟ್ಟು ಇನ್ನೂ ಹೇಳ್ತಾರೆ. ಬಟ್ ಈ ಊರ ಕಡೆ ಎಲ್ಲ ಹಾಗಾಗಲ್ಲ, ಯಾರೂ ಇಲ್ಲ ಅಂತ ಹೇಳಿದ್ರೆ ಬೆಟರು, ಚೆನ್ನಾಗಿರುತ್ತೆ. ಅದರಲ್ಲೂ ಸ್ವಲ್ಪ ಫ್ಯಾಮಿಲಿ ಎಲ್ಲ ಪರಿಚಯ ಇರೋರು ಅಂತ ಹೇಳಿದ್ರಂತೂ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದು ಲುಕ್ ಆ ಥರ ಮಾಡೋಕ್ಕೆಲ್ಲ, ಏನಕ್ಕೆ ಇಷ್ಟೊಂದು ಬಡಿತಿದ್ಯಾ, ಏನಕ್ಕೆ ಅಷ್ಟು, ಏನಕ್ಕೆ ಬಡಿತೀವಿ ಅನ್ನೋದು ನನಗೆ ಗೊತ್ತಿರುತ್ತೆ. ಎಷ್ಟೊಂದು ಮಾರ್ಕ್ಸ್ ಇರುತ್ತೆ, ಎಷ್ಟೊಂದು ಒಬ್ಬೊಬ್ಬರ ಫೇಸಲ್ಲಂತೂ ಪಿಂಪಲ್ಸ್ ಹೆವಿ ಇರುತ್ತೆ. ಅದನ್ನು ಕವರ್ ಮಾಡಿ ಅದಕ್ಕೆ ಮೇಕಪ್ ಕೊಡಬೇಕು, ಒಂದು ಸ್ಮೂತಿ ಮೇಕಪ್ ಕೊಡಬೇಕು ಅಂತ ಹೇಳಿದಾಗ ಅಷ್ಟು ಫೌಂಡೇಶನ್ ಆಗಲಿ, ಅಷ್ಟು ಕ್ರೀಮ್ಸ್ ಆಗಲಿ, ಅಷ್ಟು ಕಾಂಪ್ಯಾಕ್ಟ್ ಆಗಲಿ ನಾವೇ ಎತ್ತಲೇಬೇಕಾಗತ್ತೆ. ಓಕೆ, ಇವತ್ತಿನ ಬ್ಲಾಗ್ ಮುಗೀತು. ನಾನು ಮಾತಾಡೋದು ತುಂಬ ದಿನ ಬಿಟ್ಟಿದ್ದೆ, ಇವಾಗ ಮತ್ತೆ ವಾಪಸ್ ಮಾತಾಡ್ತಾ ಇದ್ದೀನಿ. ಮಾತು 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 ಅದೇ ಆಗಿಬಿಡುತ್ತೆ. ಓಕೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಆಯಿತಾ ಪ್ಲೀಸ್. ಒಂದು ವರ್ಷ ಕಂಪ್ಲೀಟ್ ಆಯಿತು, ನಾನು ವಿಡಿಯೋ ಮಾಡ್ತಾನೇ ಇದ್ದೀನಿ ಒಂದು ವರ್ಷದಿಂದ. ಎಷ್ಟು ಜನ ಸಬ್ಸ್ಕ್ರೈಬರ್ ಎಷ್ಟಾಗಿದ್ದಾರೆ ಅನ್ನೋದು ನನಗೆ ಕೌಂಟ್ ಆಗುತ್ತೆ.
ಆಗ್ತಾ ಏರ್ತಾನೇ ಇಲ್ಲ ಮೇಲ್ಗಡೆ. ವೀಡಿಯೋಸ್ ಹಾಕ್ತಾಯಿದ್ದೀನಿ, ಏರ್ತಾನೇ ಇಲ್ಲ. ಬಟ್ ಓಕೆ, ನೋಡೋಣ ನಿಮ್ಗೆ ಯಾವಾಗ ಮನ್ಸು ಬರುತ್ತೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಅಂತ ನೋಡ್ತೀನಿ ನಾನು. ಓಕೆ, thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್. ಇದೇ ಥರ ಯೂಸ್ ಆಗಿರೋ ವಿಡಿಯೋಸ್ ಬೇಕು ಅಂದರೆ ಹೇಳಿ. ನೆಕ್ಸ್ಟ್ ಇನ್ನು ಒಂದು ಎರಡು ಮೂರು ಕಂಟೆಂಟ್ ಇಟ್ಕೊಂಡಿದ್ದೀನಿ. ಲೆನ್ಸ್ ಯಾವ ಥರ ನಾವೇ ಹಾಕ್ಕೊಳ್ಬೇಕು, ಲೆನ್ಸ್ ಹಾಕೋದ್ರಿಂದ ಏನು ಡಿಫ್ರೆನ್ಸ್ ಕಾಣಿಸುತ್ತೆ, ಲೆನ್ಸ್ ಹಾಕೋದ್ರಿಂದ ಒಂದು ಮೇಕಪ್ ಹೇಗೆ ನಾವು ಮ್ಯಾಜಿಕ್ ಥರ ಚೇಂಜ್ ಮಾಡ್ಬೋದು ಅಂತ ಅದೊಂದು ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಲಿಪ್ಸ್ಟಿಕಲ್ಲಿ ಒಂದು ಸ್ವಲ್ಪ ಶೇಡ್ಸ್ ಯಾವ್ಯಾವ ಥರ ಯೂಸ್ ಮಾಡ್ಬೋದು, ಯಾವ್ಯಾವ ಥರ ಐಡಿಯಾ ಮಾಡಿ ಯಾವ ಥರ ಮಿಕ್ಸಿಂಗ್ ಮಾಡಿ ಇನ್ನೊಂದು ಥರ ಬ್ರೈಡ್ ಅಥವಾ ನಾರ್ಮಲಾಗಿ ನಾವು ಯೂಸ್ ಮಾಡ್ಬೋದು. ಇರೋದೇ ಒಂದು ಮೂರು ನಾಲ್ಕು ಐಟಮ್ ಲಿಪ್ಸ್ಟಿಕ್ ಒಳ್ಳೆ ಕ್ವಾಲಿಟಿದಿದ್ದರೆ ಅದರಿಂದನೇ ನಾವು ಬೇರೆ ಬೇರೆ ಕಲರ್ಸ್ ಯಾವ ಥರ ಚೇಂಜ್ ಮಾಡ್ಬೋದು, ಅದನ್ನು ಒಂದು ಐಡಿಯಾ ಇದೆ, ಅದನ್ನು ಒಂದು ಇಟ್ಕೊಂಡಿದ್ದೀನಿ ಕಂಟೆಂಟ್ ಆಗಿ next. Okay, thumbs up. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.